HESCOM ಇಲಾಖೆಯಲ್ಲಿ ಅಧಿಕಾರಿಯ ಲಂಚಾವತಾರ ಇದು. ರೈತನಿಂದ ಲಂಚ ಪಡೆದಿದ್ದ ದುರ್ಯೋಧನ ಮಾಳಿ. ಇದು ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಇದು ಲಂಚ ಪಡೆದಿದ್ದ ವರದಿ ಮಾಡಿತ್ತು ರೆಬೆಲ್ TV. ವರದಿ ಪ್ರಸಾರ ಹಿನ್ನೆಲೆ ಲಂಚ ಬಾಕ ಅಧಿಕಾರಿ ಸಸ್ಪೆಂಡ್ ಆಗಿದ್ದಾರೆ. ಶಾಸಕ ರಾಜು ಕಾಗೆ ಕ್ಷೇತ್ರದ ಭ್ರಷ್ಟ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಲಾಗಿದೆ. ಆನ್ಲೈನ್ ಅರ್ಜಿದಾರರ ಬಳಿ ಕನೆಕ್ಷನ್ಗೆ ಹಣ ವಸೂಲಿ ಮಾಡ್ಕೊಳ್ತಾ ಇದ್ರು. ಇದೇ ವಿಚಾರದಲ್ಲಿ ನಿಮ್ಮ ರೆಬೆಲ್ TV ಸುದ್ದಿ ಪ್ರಸಾರ ಮಾಡಿತ್ತು. ಕಾಗವಾಡದ ಉಗಾರ ಖುದ್ರ ಗ್ರಾಮದಲ್ಲಿ ಹೆಸ್ಕಾಂ ಎಇ ಸಸ್ಪೆಂಡ್ ಆಗಿದ್ದಾರೆ. ಹೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಿಂದ ಅಮಾನತು ಆದೇಶ ಬಂದಿದೆ. ಇತ್ತೀಚೆಗಷ್ಟೇ ನಿಮ್ಮ ರೆಬೆಲ್ ಟಿವಿಯಲ್ಲಿ ಈ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಇದು ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ನೋಡಿ ಹೇಗೆಲ್ಲ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾ ಇದ್ದಾರೆ. ನಾವು ಯಾವಾಗ ಈ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ವೋ ಕೂಡಲೇ ಇಲ್ಲಿರುವಂತ ಅಧಿಕಾರಿಗಳು, ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಎಚ್ಚೆತ್ತುಕೊಂಡು ಕೂಡಲೇ ಯಾರು ಲಂಚ ತಗೊಳ್ತಾ ಇದ್ರು ಅವರ ವಿರುದ್ಧ ಕೂಡಲೇ ಕ್ರಮ ತೆಗೆದುಕೊಂಡಿದ್ದಾರೆ. ಅಂದ್ರೆ ಕಿತ್ತು ಬಿಸಾಕಿದ್ದಾರೆ, ಸಸ್ಪೆಂಡ್ ಮಾಡ್ಬಿಟ್ಟಿದ್ದಾರೆ. ವರದಿ ಪ್ರಸಾರ ಹಿನ್ನೆಲೆ ಲಂಚ ಬಾಕಿ ಅಧಿಕಾರಿ ಸಸ್ಪೆಂಡ್ ಆಗಿದ್ದಾರೆ ಇಲ್ಲಿ. ಅದರಲ್ಲೂ ಕೂಡ ಶಾಸಕ ರಾಜು ಕಾಗೆ ಕ್ಷೇತ್ರದ ಭ್ರಷ್ಟ ಅಧಿಕಾರಿ ಇವನ್ನ ಇದೀಗ ಸಸ್ಪೆಂಡ್ ಮಾಡಿರುವಂತದ್ದು. ಹೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಿಂದ ಅಮಾನತು ಆದೇಶ. ಮೊನ್ನೆ ಅಷ್ಟೇ ನಿಮ್ಮ ರೆಬೆಲ್ ಟಿವಿಯಲ್ಲಿ ಈ ಸ್ಟೋರಿಯನ್ನ ಇವ್ರೇನ್ ಮಾಡ್ತಾ ಇದ್ರು, ಇವರ ಸತ್ಯಯನ್ನ ನಾವೇ ಬಯಲು ಮಾಡಿದ್ವಿ. ಹೇಗೆಲ್ಲ ಇವರು ಲಂಚ ಪಡಿತಾ ಇದ್ದಾರೆ ಅಂತ ಹೇಳಿ ನಿನ್ನೆ ಅಷ್ಟೇ ಸುದ್ದಿ ಮಾಡಿದ್ವಿ. ಈ ಒಂದು ಸ್ಟೋರಿಯಲ್ಲಿ ನಿನ್ನೆ ಅಷ್ಟೇ ವರದಿಯನ್ನ ಮಾಡಿದ್ವಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಇದೀಗ ಕೂಡಲೇ ಇದೀಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಎಚ್ಚೆತ್ತುಕೊಂಡು ಕೂಡಲೇ ಯಾರು ಲಂಚ ಪಡಿತಾ ಇದ್ರು, ಏನಿಲ್ಲಿ ಅಕ್ರಮ ಆಗ್ತಾ ಇತ್ತು, ಇಲ್ಲಿಗಲಾಗಿ ಏನ್ ನಡೀತಾ ಇತ್ತು, ಹೇಗೆಲ್ಲ ಇವರು ದುಡ್ಡು ಕಲೆಕ್ಷನ್ ಮಾಡ್ತಾ ಇದ್ರು ಅಂದ್ರೆ ಆನ್ಲೈನ್ ಅರ್ಜಿದಾರರ ಬಳಿ ಕನೆಕ್ಷನ್ ಮಾಡ್ಕೊತಾ ಇದ್ರು, ಕನೆಕ್ಷನ್ ಮಾಡ್ಲಿಕ್ಕೆ ಹಣವನ್ನ ವಸೂಲಿ ಮಾಡ್ತಾ ಇದ್ರು. ಹಾಗಾಗಿ ಕೂಡಲೇ ಆ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿದ್ದಾರೆ. ರೈತರಿಂದ ಲಂಚ ಪಡಿತಾ ಇದ್ದ ದುರ್ಯೋಧನ ಮಾಳಿ ಎಂಬಾತ, ಈತನನ್ನ, ಈ ಒಬ್ಬ ಅಧಿಕಾರಿಯನ್ನ ಕೂಡಲೇ ಕೇವಲ ಒಂದೇ ದಿನದಲ್ಲಿ ಆಗಿರುವಂತಹ ಇಂಪ್ಯಾಕ್ಟ್ ಇದು, ಕೇವಲ ಒಂದೇ ದಿನದಲ್ಲಿ ಸಸ್ಪೆಂಡ್ ಮಾಡಿ ಬಿಸಾಕಿದ್ದಾರೆ. ನಿನ್ನೆ ಅಷ್ಟೇ ನಮ್ಮ ರೆಬೆಲ್ ಟಿವಿಯಲ್ಲಿ ಈ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಇದು ನೋಡಿ ಯಾವ ರೀತಿ ಇಂಪ್ಯಾಕ್ಟ್ ಆಗಿದೆ. ಸದ್ಯ ಜನ ಬುದ್ಧಿ ಕಲಿತಾ ಇದ್ದಾರೆ. ನಿಮ್ಮ ರೆಬೆಲ್ ಟಿವಿಯಲ್ಲಿ ಯಾವತ್ತೂ ಕೂಡ ಸತ್ಯದ ಪರವಾದಂತಹ ಸುದ್ದಿಯನ್ನ ನಾವು ಪ್ರಸಾರ ಮಾಡ್ತಾ ಇರ್ತೀವಿ. ಏನಿದೆ ನಾವು ಅದನ್ನೇ ತೋರಿಸೋದು. ಹಾಗಾಗಿ ನೋಡಿ, ಇದೀಗ ಮತ್ತೊಮ್ಮೆ ರೆಬೆಲ್ ಟಿವಿಯ ಇಂಪ್ಯಾಕ್ಟ್ ಸ್ಟೋರಿ ಇದು. ಈ ಹಿಂದೆಯೂ ಕೂಡ ಒಂದಷ್ಟು ಅಕ್ರಮಗಳನ್ನ ನಾವು ಬಯಲ್ ಮಾಡಿರ್ತೀವಿ. ಅಂದ್ರೆ ಸುದ್ದಿ ಹೇಗಿದೆಯೋ ಅದನ್ನೇ ನಾವು ತೋರ್ಸೋದು, ಸತ್ಯ ಏನಿದೆಯೋ ಅದನ್ನ ನೇರವಾಗಿ ತೋರ್ಸಿರ್ತೀವಿ. ಅದು ಈ ರೀತಿಯಾಗಿ ಇಂಪ್ಯಾಕ್ಟ್ ಆಗುತ್ತೆ. ಇದು ಆಕ್ಚುಲಿ ರಿಸಲ್ಟ್. ಅಂದ್ರೆ ಕೇವಲ ಒಂದೇ ಒಂದು ದಿನದಲ್ಲಿ ಇಂಪ್ಯಾಕ್ಟ್ ಆಗಿದೆ. ಕೇವಲ ಒಂದೇ ಒಂದು ದಿನದಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಬುದ್ಧಿ ಬಂದ್ಬಿಡ್ತು ಇವರಿಗೆ. ಕೂಡಲೇ ಅವ್ರಿಗೂ ಕೂಡ ಭಯ ಆಗಿರುತ್ತೆ, ಮುಂದಿನ ದಿನಗಳಲ್ಲಿ ಹೋಗಿ ಬೇರೆ ಸಮಸ್ಯೆ ಆಗಬಹುದು ಅಂತ ಹೇಳಿ ಕೂಡಲೇ ಇದೀಗ ಯಾರ್ ಲಂಚ ಪಡಿತಾ ಇದ್ರು ಆ ಒಂದು ಅಧಿಕಾರಿಯನ್ನ ಕೂಡಲೇ ಸಸ್ಪೆಂಡ್ ಮಾಡಿದ್ದಾರೆ. ಎಸ್, ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಲೈವ್ ಅಲ್ಲಿ ಜಾಯಿನ್ ಆಗ್ತಿದ್ದಾರೆ. ಎಸ್, ಹೇಗಿದೆ ಅಂದ್ರೆ ಈ ಒಂದು ಇಂಪ್ಯಾಕ್ಟ್ ಏನಿದೆ ಅಂದ್ರೆ ಕೇವಲ ಒಂದೇ ದಿನದಲ್ಲಿ ಇರು ಇಲ್ಲಿರುವಂತಹ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಅದರ ಜೊತೆಗೆ ಒಂದೇ ದಿನದಲ್ಲಿ ಸಸ್ಪೆಂಡ್ ಮಾಡಿ ಬಿಸಾಕಿದ್ದಾರೆ. ಹಾಗಾಗಿ ಏನ್ ಹೇಳ್ತೀರಾ, ಏನಿದೆ ಹೆಚ್ಚಿನ ಮಾಹಿತಿ? ಎಸ್, ಬಹುಶಃ ಇಲ್ಲಿ ಟೆಕ್ನಿಕಲ್ ಸಮಸ್ಯೆ ಆಗ್ತಾ ಇರಬಹುದು. ನೋಡಿ, ಇದೀಗ ಕೇವಲ ಒಂದೇ ಒಂದು ದಿನದಲ್ಲಿ ಆಗ್ತಾ ಇರುವಂತಹ ಇಂಪ್ಯಾಕ್ಟ್ ಇದು. ಹೆಸ್ಕಾಂ ಇಲಾಖೆಯಲ್ಲಿ ಅಧಿಕಾರಿಯ ಲಂಚಾವತಾರನ್ನ ನಾವು ಸತ್ಯ ಹೇಗಿದೆಯೋ ಅದನ್ನ ಬಯಲ್ ಮಾಡಿದ್ವಿ, ಎಲ್ಲವೂ ಕೂಡ ಸುದ್ದಿ ಪ್ರಸಾರ ಮಾಡಿದ್ವಿ. ಒಂದೇ ದಿನದಲ್ಲಿ ಈ ರೀತಿಯಾಗಿ ಇಂಪ್ಯಾಕ್ಟ್ ಆಗಿದೆ. ಹೋದ್ರು ತಲೆದಂಡ ಆಯ್ತು ಇಲ್ಲಿ. ಇನ್ನು ಮುಂದೆ ಯಾರೂ ಕೂಡ ಈ ಒಂದು ಕ್ಷೇತ್ರ ಇರಬಹುದು ಅಥವಾ ಬೇರೆ ಬೇರೆ ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಅಲ್ಲೂ ಇರಬಹುದು, ಈ ರೀತಿಯಾಗಿ ಲಂಚ ಪಡೆಯೋದು ಅಥವಾ ಅಮಾಯಕರಿಂದ ದುಡ್ಡು ತಿನ್ನೋದು ಈ ರೀತಿ ಮಾಡ್ಲಿಕ್ಕೂ ಮುಂಚೆ ಯೋಚನೆ ಮಾಡ್ಬೇಕಾಗತ್ತೆ.